ಹಲೋ ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ J.S Gnan Hubಗೆ ಸ್ವಾಗತ. ಇಂದು ನಾವು ಬಹಳ ಫೇಮಸ್ ಆಗಿರುವಂಥ ಗಾದೆ ಮಾತಾದ ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು ಅನ್ನುವ ಈ ಗಾದೆಯನ್ನು ಹೇಗೆ ಬರೆಯೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿ, ಅವಾಗ ಮಾತ್ರ ಅರ್ಥ ಆಗುತ್ತೆ. ಸ್ಕಿಪ್ ಮಾಡಿದ್ರೆ ಯಾವುದೇ ರೀತಿ ಪ್ರಯೋಜನ ಆಗೋದಿಲ್ಲ, ಪರೀಕ್ಷೆಯಲ್ಲಿ ಮಾರ್ಕ್ಸು ಸ್ಕೋರ್ ಆಗೋದಿಲ್ಲ. ಓಕೆ, ಈಗ ಶುರು ಮಾಡೋಣ. ಗಾದೆಗಳು ವೇದಗಳಿಗೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆಯ ಬಗ್ಗೆ ಒಂದು 4 ಲೈನ್ ಬರೆದ್ರೆ ಬಹಳ ಒಳ್ಳೇದು ಮಕ್ಕಳೇ. ಗಾದೆಗಳ ಇಂಪಾರ್ಟೆನ್ಸನ್ನು ಫಸ್ಟ್ ಪ್ಯಾರಾದಲ್ಲಿ ಬರೆದ್ಬಿಡಿ. ಗಾದೆಗಳು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು. ಇವು ಕಿರಿಯದರಲ್ಲಿ ಹಿರಿಯದಾದ ಅರ್ಥವನ್ನು ಹೊಂದಿರುತ್ತವೆ. ಓಕೆ, ಪ್ರಸ್ತುತ ಗಾದೆ ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು ಎಂಬುದು ಒಂದು ಜನಪ್ರಿಯ ಗಾದೆ. ಇದು ನೋಡಿದ ತಕ್ಷಣ ನಿಮ್ಗೆ ಅರ್ಥ ಆಗಿರ್ಬೋದು. ಈಗ ಇದನ್ನು ಹೆಂಗೆ ಎಕ್ಸ್ಪ್ಲೇನ್ ಮಾಡೋದು ನೋಡೋಣ. ತಾಯಿ ನಮ್ಮನ್ನು 9 ತಿಂಗಳು ತನ್ನ ಗರ್ಭದಲ್ಲಿಟ್ಟುಕೊಂಡು ಪೋಷಿಸಿದರೆ, ಹೊತ್ತ ನಾಡು ನಮ್ಮನ್ನು ಜೀವನ ಪೂರ್ತಿ ತನ್ನ ಮಡಿಲಲ್ಲಿಟ್ಟು ಪೋಷಿಸುತ್ತದೆ. ನೋಡಿ, ನಮ್ಮ ತಾಯಿ ನಮಗೆ 9 ತಿಂಗಳು ತನ್ನ ಗರ್ಭದಲ್ಲಿಟ್ಟುಕೊಂಡು ನಮಗೆ ಸಾಕ್ತಾಳೆ. ಅದೇ ರೀತಿ ನಮ್ಮನ್ನು ಹೊತ್ತುಕೊಂಡಿರುವಂಥ ಭೂಮಿ ಜೀವನ ಪೂರ್ತಿ ನಮ್ಮನ್ನು ಹೊತ್ತುಕೊಂಡು ತನ್ನ ಮಡಿಲಿನಲ್ಲಿಟ್ಟುಕೊಂಡು ಅನ್ನ, ಆಹಾರ, ಆಸರೆ ಎಲ್ಲ ಗಾಳಿ, ನೀರು, ಬೆಳಕು ಪ್ರತಿಯೊಂದನ್ನು ಕೊಟ್ಟು ನಮ್ಮನ್ನು ಕಾಪಾಡುತ್ತೆ. ಹೌದಾ? ಹೆತ್ತ ತಾಯಿಯ ಮಡಿಲಿನಲ್ಲಿ ದೊರೆಯುವ ಸುಖಕ್ಕೆ ಸಮನಾದ ಸುಖ ಬೇರೊಂದಿಲ್ಲ. ನೋಡಿ, ನಮ್ಮ ಅಮ್ಮನ ಹತ್ರ ನಾವು ಹೋದಾಗ ನಮಗೇನು ಖುಷಿ ಸಿಗುತ್ತಲ್ಲ, ಎಲ್ಲಿ ಹೋದರೂ ನಮಗೆ ಸಿಗಲ್ಲ. ಆ ಆತ್ಮೀಯತೆ ಎಲ್ಲೂ ಸಿಗಲ್ಲ ನಮಗೆ. ಅದೇ ರೀತಿ ಜನ್ಮಭೂಮಿಗೆ ಆ ಸಂಬಂಧವನ್ನು ಸಹ ಬಿಡಿಸಲಾಗದಂತಹದ್ದು. ನೋಡಿ, ನಾವೆಲ್ಲಿ ಹುಟ್ಟಿ ಬೆಳೆದಿರ್ತೀವಿ ಅಲ್ಲೇ ನಮಗೆ ಗೌರವ ಸಿಗುತ್ತೆ, ಮತ್ತು ಒಳ್ಳೆಯ ಸ್ಥಾನ ಸಿಗುತ್ತೆ, ಮತ್ತು ನಮ್ಮತನ ಇರುತ್ತೆ. ಆದರೆ ನಾವು ಬೇರೆ ಕಡೆ ಹೋದರೆ ಅದು ನಮಗೆ ಸಿಗಲ್ಲ. ನಮ್ಮೂರೇ ನಮಗೆ ಚಂದ ಅಲ್ವಾ? ನಮ್ಮ ಭೂಮಿನೇ ನಮಗೆ ಶ್ರೇಷ್ಠ. ನಮ್ಮ ನೆಲ, ನಮ್ಮ ನಾಡಿನಲ್ಲಿ ನಮಗೆ ದೊರೆಯುವ ಸುಖ, ಗೌರವ, ಆತ್ಮೀಯತೆ ಬೇರೆ ಎಲ್ಲೂ ಕೂಡ ದೊರೆಯಲು ಸಾಧ್ಯವಿಲ್ಲ. ನಮ್ಮ ನೆಲದಲ್ಲಿ ಇರುವಂತಹ ಸಂತೋಷ ನಮಗೆ ಬೇರೆ ಕಡೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಆದುದರಿಂದ ಹೆತ್ತ ತಾಯಿ ಮತ್ತು ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲಾದವು. ಈ ತಾಯಿ ಮತ್ತು ನಮ್ಮ ತಾಯಿ ನೆಲ ಇದೆಯಲ್ಲ, ಇದ್ರ ಮುಂದೆ ಯಾವುದೂ ಇಲ್ಲ. ಇದು ಸ್ವರ್ಗಕ್ಕಿಂತ ಇನ್ನೂ ಜಾಸ್ತಿಯಾಗಿರುವುದು. ಇವೆರಡರ ಋಣವನ್ನು ತೀರಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ತಾಯಿಯ ಋಣವನ್ನು ತೀರಿಸ್ಲಿಕ್ಕಾಗೋದಿಲ್ಲ, ಮತ್ತು ನಮ್ಮ ನೆಲದ ಋಣವನ್ನು ನಾವು ತೀರಿಸಲಿಕ್ಕೆ ಸಾಧ್ಯ ಇಲ್ಲ.
ಇದನ್ನು ರಾಮಾಯಣ ಮಹಾಕಾವ್ಯದಲ್ಲಿ ನಮ್ಮ ಶ್ರೀರಾಮಚಂದ್ರನು ಕೂಡ ಇದೇ ರೀತಿಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾನೆ. ತಾಯಿ ಋಣ ಯಾವತ್ತೂ ತೀರಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಮಕ್ಕಳೇ. ಅದೇ ರೀತಿ ನಮ್ಮ ತಾಯಿ ನೆಲದ ಋಣವನ್ನು ನಾವು ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ನಾವು ತಾಯಿ ಮತ್ತು ತಾಯಿ ನೆಲಕ್ಕೆ ಋಣಿಯಾಗಿ ಇದ್ದೀವಿ. ಇದು ಈ ತಾಯಿ ಮತ್ತು ತಾಯಿ ನೆಲ ಸ್ವರ್ಗಕ್ಕಿಂತ ಮಿಗಿಲಾದುದು. ಇದಕ್ಕೆ ನಾವು ಗೌರವವನ್ನು ಕೊಟ್ಟು ಪ್ರೀತಿಯಿಂದ ನೋಡ್ಕೋಬೇಕು ಅನ್ನೋದು ಈ ಗಾದೆಯ ಅರ್ಥವಾಗಿದೆ. ಈ ಗಾದೆ ನಿಮ್ಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ ಮಕ್ಕಳೇ. ದಯವಿಟ್ಟು ನಮ್ಮ ಮುಂದಿನ ವಿಡಿಯೋಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ದಯವಿಟ್ಟು ಮರಿಬೇಡಿ. Thank you.